ತಪಸ್ವಿಗಳೆಮ್ಮನು ತಡೆವತು ಸುಮ್ಮನೆ ಫಲವಿಲ್ಲವೋ. ಧರ್ಮದ ಕಜವ ಹಮ್ಮಿಕೊಂಡಿರು ಏಳು ಬ್ರಹ್ಮರ್ಷಿವರರು ನಾವು. ಎಮ್ಮನು ತಡೆವದು ಸುಮ್ಮನೆ ಫಲವಿಲ್ಲವೋ ತಮ್ಮ.
ಕೊಡಿ.
ತಮ್ಮ ಪಾಂಥಿಕರಾಗಿ ಗಮ್ಯವನ್ನು ಸೇರುವಂತಹ ಉದ್ದೇಶಕ್ಕಾಗಿಯೇ ಮುಂದುವರಿಯುತ್ತಿರುವ ನಮ್ಮನ್ನು ಮಾರ್ಗ ಮಧ್ಯದಲ್ಲಿ ತಡೆದು ನಮ್ಮನ್ನು ಹೆದರಿಸುವುದಕ್ಕೆ ಮುಂದಾಗಿದ್ದು.
ನಾನು ತಮ್ಮನ. ಕೊಡಿ.
ಅಯ್ಯ, ಕೊಡುವುದಕ್ಕೇನುಂಟು ಹೇಳು?
ಹಾ, ಇದ್ದದನ್ನು ಕೊಡಿ.
ಜೀವನದಲ್ಲಿ ಸರ್ವಸ್ವವನ್ನು ಬಿಟ್ಟು ವೈರಾಗ್ಯವನ್ನೇ ಅವಲಂಬಿಸಿಕೊಂಡು ಕಾಷಾಯ ವಸನಧಾರಿಗಳಾಗಿ ಧರ್ಮದ ಕಾರ್ಯವನ್ನೇ ನೆಚ್ಚಿಕೊಂಡು ಆ ಭರವಸೆಯಿಂದಲೇ ಬದುಕುತ್ತಿರುವ ಬ್ರಹ್ಮರ್ಷಿವರರುಗಳು ನಾವು 7 ಮಂದಿ, ಸಪ್ತರ್ಷಿಗಳು ಅಂತ ನಮ್ಮ ಹೆಸರು.
ಹ್ಮ್ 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 ಹಾ ಹಾ, ಕೊಡದಿದ್ರೆ ಬಿಡುವುದಿಲ್ಲ, ತಲೆ ಮಂಡೆ ಹೊಡಿತೇನೆ.
ನಮ್ಮಲ್ಲಿ ಏನಿಲ್ವಯ್ಯ, ಹಿಡಿಯುವುದರಲ್ಲಿ ಒಂದು ದಂಡ, ಕೈಯಲ್ಲಿ ಜಪಸರ, ಉಟ್ಟ ವಲ್ಕಲ ಬಿಟ್ಟರೆ ಬೇರೆ ಏನು ಇಲ್ಲ ಪುಣ್ಯಾತ್ಮ.
ಹಾ ಹಾ ಹಾ, ನನ್ನ ಹೆಂಡತಿ ಅದು ಇದು ಅಂತ ಹೇಳಿಲ್ಲ, ಏನಿದ್ರು ತರಬೇಕು ಅಂತ ಹೇಳಿದಾಳೆ
ಓಹೋ, ನಿನಗಾಗಿ ಎಲ್ಲ ನೀನು ಕೆಲಸ ಎಸಗುತ್ತಿರುವುದು.
ಹೆಂಡತಿ ಮಕ್ಕಳಿಗೆ.
ಹೆಂಡತಿ ಮಕ್ಕಳ ಉದರ ಪೋಷಣೆಗಾಗಿ ಕಂಡವರನ್ನು ದಂಡಿಸುವಂತಹ ಉದ್ದೇಶಕ್ಕೆ ಬಂದಿದ್ದಿ ತಮ್ಮ.
ಹಾ, ನನ್ನ ಹೆಂಡತಿ ಹೇಳಿದಾಳೆ ಅದು, ಇಲ್ಲ ಇದ್ರೆ ಊಟ ಕೊಡುವುದಿಲ್ಲ.
ಅದು ಸರಿ, ಹೆಂಡತಿ ಮಕ್ಕಳು ಸಂಸಾರ ಅನ್ನುವುದರಲ್ಲಿ ಮಮಕಾರವನ್ನು ಇರಿಸಿ ಆ ಕುರಿತು ಆಸ್ಥೆಯಿಂದ ಕರ್ಮವನ್ನು ಎಸಗಬೇಕಾದ್ದು ಜೀವಿಯಾದವನಿಗೆ ಧರ್ಮ ಹೌದು.
ಹಾ ಹ್ಮ್, ಕೊಡಿ ಹಾಗಿದ್ರೆ.
ಹಾಗೆಂದು ನೀನು ಕೊಂಡು ಹೋದದ್ದರಲ್ಲಿ ನಿನಗೆ ಮಾತ್ರ ಅಲ್ಲ, ಹೆಂಡತಿ ಮಕ್ಕಳಿಗೂ ಉಂಟಲ್ವಾ ಕೊಂಡು?
ಮತ್ತೆ ಎಲ್ಲವರು ತಗೊಳ್ತಾರೆ.
ಹೌದಾ?
ಹೌದೌದು,
ಹಾಗಿದ್ರೆ ನಿನ್ನನ್ನೊಂದು ಪ್ರಶ್ನೆ ಕೇಳೋ ನಾನು,
ಕಠಿಣದ್ದೆಲ್ಲ ಕೇಳಬಾರ್ದು.
ನಿನಗರ್ಥವಾಗುವ ಹಾಗೆ.
ಆದಿತ್ತು.
ನೀನೆಸಗುವಂತಹ ಈ ಕೃತಿಯಲ್ಲಿ ನಿನಗೆ ಸಾಕಷ್ಟು ಪಾಪ ಸವನಿಸ್ತದೆ.
ಹಾ, ಪಾಪ ಪಾಪ ಅಂದ್ರೆ ಎಂತದು?
ಪಾಪ ಲೋಕಹಿತವನ್ನು ಸಾಧಿಸುವಂತಹ ಕಾಯಕದಿಂದ ನಾವು ಪುಣ್ಯವನ್ನು ಸಂಪಾದಿಸಿಕೊಳ್ಳುವುದಕ್ಕೆ ಸಾಧ್ಯ ಆಗುತ್ತದೆ.
ಹಾ,
ಲೋಕ ಮಾರಕವಾದಂತಹ ಕರ್ತವ್ಯದಿಂದ ತನ್ನಿಂದ ತಾನೇ ತಮಗರಿವಿಲ್ಲದೆ ಪಾಪದ ಹೊರೆ ನಮ್ಮನ್ನು ಅನುಸರಿಸಿಕೊಂಡು ಬರ್ತದೆ.
ನನ್ನ ಹೆಂಡತಿ ಇದನ್ನು ಹೇಳಲಿಲ್ಲ.
ಅಯ್ಯ, ನೀನೊಂದು ಕೆಲಸ ಮಾಡು.
ಹಾ, ಏನು?
ನೀನು ಗೈದಂತಹ ಈ ಕಾರ್ಯದ ಮೂಲಕವಾಗಿ ನಿನಗೊದಗಿದ ಪಾಪದಲ್ಲಿ ನಿನ್ನ ಹೆಂಡತಿ ಮಕ್ಕಳಿಗೆ ಪಾಲುಂಟೋ ಅಂತ ಕೇಳಿ ಬಾ.
ಹಾ, ಕೇಳಿದ್ರೆ
ಅಲ್ಲ, ಅವರು ಒಪ್ಪಿದ್ರೆ ಸರಿ, ನೀನು ಮುಂದುವರಿಸುವುದಕ್ಕಾಗ್ತದೆ. ಅಲ್ಲದೆ ಹೋದ್ರೆ ದುಡಿಯುವುದು ನೀನು ಮಾತ್ರ, ಬಂದುದನ್ನೆಲ್ಲ ನೀನೊಬ್ಬನೇ ಅನುಭವಿಸಬೇಕು ಅಂತ ಆದ್ರೆ.
ಒಳ್ಳೆ ಅವಳು, ನಾನು ಹೇಳಿದ ಕೇಳ್ತಾಳೆ, ಪಾಪ ಉಂಟು ಉಂಟು ಹೇಳಿ ಅವಳು ಹೇಳಿ.
ಹೌದಾ? ಹಾಗಿದ್ರೆ ನಾವು ಬರಲ್ಲ.
ಹಾ, ಕೊಡಿ
ಎಂತದ್ದು?
ಏನಾದ್ರು
ಅಲ್ಲ, ಈಗ ಏನಿಲ್ಲ ಕೊಡುವುದಕ್ಕೆ, ನೀನು ಕೇಳಿ ಬಾ, ಆಮೇಲೆ ನೋಡುವ.
ಕೇಳಿ ಬಂದ್ರೆ ಕೊಡ್ತೀರಾ?
ಕೇಳಿ ಬಂದ ಮೇಲೆ ನೋಡೋಣ.
ಬೇಕಾದಷ್ಟು ಕೊಡ್ತೀರಾ?
ಓ, ನಿನಗೆ ಬೇಕಾದಷ್ಟನ್ನು ಕೊಡುವ.
ಕೂತುಣ್ಣುವಷ್ಟು.
ಓ, ಮತ್ತೆ ನೀನು ಕೂತಲಿಂದ ಹೇಳಲಿಕ್ಕಿಲ್ಲ.
ಆಯ್ತು, ಕೊಡಬೇಕು.
ಓಹೋ, ನಾವು
ಹಾ, ವಿಶ್ವಾಸ ಇಲ್ಲ. ನಾನು ಆಚೆ ಹೋಗುವಾಗೆ ನೀವು ಈಚೆ ಹೋದರೆ ಅದಕ್ಕೊಂದು ಉಪಾಯ ಮಾಡುವ.
<laughs> ಹಾ
ಓ, ಮರಕ್ಕೆ ನಿಮ್ಮನ್ನು ಕಟ್ಟಿ ಹೋಗ್ತೇನೆ ನಾನು.
ಆದೀತು.
ಅಲ್ಲಿ ಅವಳು ಒಪ್ಪಿದ್ರೆ ಕೊಡಬೇಕು ಅಂತ, ಕೊಡದಿದ್ರೆ ಮಂಡೆ ಹೊಡ್ತೇನೆ ನಾನು.
ಓ, ಆದೀತು ಆದೀತು.